Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಳಕತ್ತೀನಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಸ್ಟಾರ್ಟ್ ಮಾಡಕ್ಕಂತೀನಿ ನೋಡ್ರಿ. ಟೈಮ್ ಒಂದು ಸಿಕ್ಸ್ ಫಾರ್ಟಿ ಆಗೈತಿ. ಸೊ ಈಗ ಸ್ಟಾರ್ಟ್ ಮಾಡಿದೆ, ಎದ್ದು ಕೂಡಲೇ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಮತ್ತು ಹಸ್ಬೆಂಡ್ ಅಂತೂ ಜಲ್ದಿನೂ ಹೋಗ್ತಾರೆ ಡ್ಯೂಟಿಗೆ. ಸೊ ಹಾಗಾಗಿ ಆಲ್ಮೋಸ್ಟ್ ಮುಕ್ಕಾಲು ಪರ್ಸೆಂಟ್ ಅಷ್ಟು ಅಡುಗೆ ಕೆಲಸ ಆಗೈತಿ. ರೊಟ್ಟಿ ಒಂದು ಅಷ್ಟ ಮಾಡಬೇಕು. ರೊಟ್ಟಿ ಒಂದು ಮಾಡಿಬಿಟ್ರೆ ಕುಕ್ಕಿಂಗ್ ಕೆಲಸ ಫಿನಿಶ್ ಆಗ್ತೈತಿ. ಈಗ ಇಲ್ಲಿ ಚವಳಿಕಾಯಿ ಪಲ್ಯ ಕುದಿಯಾಕಿಟ್ಟೇನಿ, ಒಗ್ಗರಣೆ ಹಾಕಿನಿ. ಇದಕ್ಕಿನ್ನು ಶೇಂಗಾ ಹುರಿದು ಸ್ವಲ್ಪ ಮಿಕ್ಸಿ ಮಾಡಿ ಹಾಕಬೇಕು. ಹಾಕಿದ್ರೆ ಪಲ್ಯ ರೆಡಿ ಆಕತಿ. ಮತ್ತು ಇವತ್ತು ನಾಷ್ಟಾಕ ಮೆಂತೆ ಬಾತ್ ಮಾಡೀನಿ. ಹಂಗೆ ಇಲ್ಲಿ ಹಸ್ಬೆಂಡನ್ನು ಗಂಜಿ ಮಾಡಿ ಅವರು ಯೋಗ ಮಾಡಕ್ಕೆ ಟೆರೆಸ್ ಮ್ಯಾಗ ಹೋಗ್ಯಾರ. ಅರವಿಂದ್ನು ಎಬ್ಬಿಸಿ ವಾಶ್ರೂಮಿಗೆ ಕಳ್ಸೇನಿ. ನನ್ಮಿತನು ಎಬ್ಸಕಂತೀನಿ, ಆಕಿನೂ ಹೇಳಕ್ಕಂತಾಳ. ಸೊ ಇವತ್ತಿನ ಡೇ ವ್ಲಾಗ್ ಹೆಂಗೆ ಹೋಗುತ್ತೆ ಏನು ಅಂತ ಹೇಳಿ ನೋಡೋಣ ಅಂತ. ಸೊ ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಬೇಗ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ. ಇನ್ನು ಅರವಿಂದಾಗ ನೀರಿನ ಬಾಟಲ್ ಒಂದು ತುಂಬಬೇಕು. ನೀರನ್ನು ಅಲ್ಲಿ ಆರಕ್ಕಿಟ್ಟೆ ನೋಡ್ರಿ. ಇವಾಗ ಜಲ್ದಿ ಆರಂಗಿಲ್ಲ ಅಂತೇಳಿ ನಿನ್ನೆ ನೈಟು ನೀರು ಕಾಸಕ್ಕೆ ನೆನಪ ಆಗಲಿಲ್ಲ, ಮರ್ತೋಗ್ಬಿಟ್ಟೆ. ಸೊ ಈಗ ಇವನ್ನ ಶೇಂಗಾ ಹುರ್ಕೊಂತೀನಿ. ಹುರ್ಕೊಂಡು ಮಿಕ್ಸಿ ಮಾಡಿ ಚವಳಿಕಾಯಿ ಪಲ್ಯಕ್ಕೆ ಹಾಕ್ತೀನಿ ಈಗ. ಆ್ಯಂಡ್ ಇನ್ನು ಬಾಂಡೆನೂ ಒರೆಸಿಟ್ಟಿಲ್ಲ, ಅವ್ನು ಒರೆಸ್ಬೇಕು. ಹಸ್ಬೆಂಡ್ ಮೊದಲು ರೊಟ್ಟಿ ಮಾಡಿಬಿಡ್ತೀನಿ, ಅವ್ರು ಡ್ಯೂಟಿಗೆ ಹೋಗ್ತಾರ. ಇವತ್ತು ಜಲ್ದಿನ ಹೊಕ್ಕಿನಿ ಅಂತಂದಾರ. ಇದು ಇಷ್ಟು ಮಾಡಿ ಹಿಟ್ಟಿನ ನೀರು ಹಾಕ್ಕೊಂತೀನಿ. ಮತ್ತು ಅರವಿಂದ್ಗೆ ನಾಷ್ಟ ಅದು ಮಾಡಿಸ್ತೀನಿ. ಮಾಡಿಸಿ ಅವ್ರನ್ನ ಮೊದಲು ಕಳಿಸಿ ಆನಂತರ ರೊಟ್ಟಿ ಮಾಡಕ್ಕೆ ನಿಂದಿರ್ತೀನಿ.
ಹಾಯ್ ಗಾಯ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್.
ಏನು ಮಾಡಕತ್ತಿ ಈಗ ಅರವಿಂದ್?
ಅಂಗಿ ಹಾಕೊಳಕ.
ಯೂನಿಫಾರ್ಮ್ ಹಾಕೊಳಕತ್ತೀನಿ ಅಂತ ಹೇಳ್ಬೇಕು. ಏನ್ ಮಾಡಕಂತಿ?
ಯೂನಿಫಾರ್ಮ್ ಹಾಕೊಳಕತ್ತೀನಿ.
ನೀನ ಹಾಕೊಳಕತ್ತಿ?
ಇದನ್ನ ಹಾಕೊಳ.
ನೀನ ಹಾಕೊಳಕತ್ತಿ?
ಇಲ್ಲ.
ಹಾ, ಮತ್ತ ಮತ್ತೆ ಯಾರು ಹಾಕತ್ತಾರ?
ಮಮ್ಮಿ.
ಹ್ಮ್ ಓಕೆ ಫ್ರೆಂಡ್ಸ್, ಈಗ ಅರವಿಂದ ಸ್ನಾನ ಮಾಡಿಸ್ಕೊಂಡು ಬಂದೆ ನೋಡ್ರಿ. ಈಗ ಯೂನಿಫಾರ್ಮ್ ಹಾಕಕತ್ತೀನಿ. ಇವತ್ತು ನಾನು ಅರವಿಂದ ಸ್ನಾನ ಮಾಡಿಸ್ಕೊಂಡು ಬಂದೆ. ಹಸ್ಬೆಂಡ್ ಜಲ್ದಿ ಹೋಗ್ತಾರಲ್ಲ ಇವತ್ತು ಡ್ಯೂಟಿಗೆ, ಸೊ ಹಂಗಾಗಿ ಅವ್ರದ್ದು ಆಗಂಗಿಲ್ಲ ಅಂತ. ಈಗ ಗಂಜಿನೂ ಕುದಿಸಿದೆ. ಫಸ್ಟು ಸ್ನಾನ ಮಾಡಿಸಿ ಬಂದ ಕೂಡಲೇ ಸ್ವಲ್ಪ ಒಂದು ಒಂದು ಅಟ್ಲೀಸ್ಟ್ ಒಂದು ಎರಡು ಮೂರು ನಿಮಿಷ ಆದ್ರೂ ಗ್ಯಾಪ್ ಆಗುತ್ತೆ ಅಂತೇಳಿ.
ಮಮ್ಮಿ,
ಇದಕ್ಕೆ ಹಾಲಕ್
ಮಮ್ಮಿ,
ವಾವ್.
ಗಂಧ ಯಾರ್ದ ತಂದಿ?
ಹ್ಞೂ, ಎರಡು ಗಂಧ ತೊಗೊಂಬಂದಿ ನೋಡು.
ಬ್ಲ್ಯಾಕ್ ಕಲರ್ನು ತರಬೇಕಾಗಿತ್ಲ.
ಬ್ಲ್ಯಾಕ್ ಇದ್ದಿದ್ದಿಲ್ಲ ಅಲ್ಲಿ, ಮೆರೂನು ವೈಟ್ ಅಷ್ಟೇ ಇತ್ತು. ಹ್ಮ್, ಚಲೋ.
ನಾನ ನೀನ ಒಂದ್ಸಲ ಮೂರು ಕಲರ್ ತಂದಿ.
ನಡಿ, ಜೇಜಿ ಮಾಡಿ ನಡಿ. ಹ್ಮ್, ಇವತ್ತು ಹಚ್ಕೋ. ನಂಗೆ ಒಳ್ಳೆ ವಿದ್ಯೆ ಬುದ್ಧಿ ಕೊಡಪ್ಪ, ಶಾಣೆವನ್ ಮಾಡು, ಆರೋಗ್ಯದಿಂದ ಇಡು ಅನ್ನು.
ಮಮ್ಮಿ, ನಾನು ಆ ಅದ ಬತ್ತಿ ಎಲ್ಲಿ ಹೋತು?
ಅದು ಇವತ್ತು ಅಲ್ಲೇ ಐತಿ ಕಿಟಕಿಯಾಗ ರೂಮ್ನ್ಯಾಗ.
ಈಗ ಜಗಲಿ ಮುಂದೆ ಯಾವ ವಿಭೂತಿ ಐತೆ ಹಚ್ಕೋ. ಅನ್ನ ಹಚ್ಕೋಬೇಕು, ಅನ್ನ ಹಚ್ಕೋಬಾರದು, ಪ್ಯೂರ್ ವಿಭೂತಿ ಅಲ್ಲದು, ಅದನ್ನ ಹಚ್ಕೋ. ಅದು ಬಾ ಅಲ್ಲದ ಸುಣ್ಣದ ಸುಣ್ಣಲ್ಲೇ ಮಾಡಿರ್ತಾರ ಅದು, ಅದನ್ನ ತಗೋ, ಪ್ಯೂರ್ ವಿಭೂತಿ ಅದು. ಹ್ಞೂ, ಅನ್ನ ಹಚ್ಕೋಬೇಕು. ಅದು ಆಕಳದ ಸಗಣಿ, ಅಂಬದ್ದು ಸಗಣಿ ಇರುತ್ತಲ್ಲ, ಅದರಲ್ಲೇ ಮಾಡಿರ್ತಾರ.
ಓಕೆ ಫ್ರೆಂಡ್ಸ್, ಈಗ ಅರವಿಂದ ನಾಷ್ಟ ಮಾಡಿಸ್ಬೇಕು. ಇಲ್ಲಿ ನೋಡ್ರಿ, ಸಖತ್ ಕಲರ್ಫುಲ್ ಆಗಿರೋ ಎಮ್ಮಿ ಎಮ್ಮಿಗಿರುವಂತಹ ಮೆಂತೆ ಬಾತ್ ರೆಡಿ ಆಗೈತಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆರಿಟ್ಟು ಬಿಸಿ ಬಿಸಿ ಮೆಂತೆ ಬಾತ್ ತಿಂದು ಸ್ಕೂಲಿಗೆ ರೈಟ್ ಅಂದ್ಬಿಡಿ ಏನು. ಸೊ ನೋಡ್ರಿ, ಇನ್ನಾದ್ರೂ ನಾವು ಶೇಂಗಾ ಹುರಿದು ಪಲ್ಯಕ್ಕೆ ಹಾಕೇ ಇಲ್ಲ, ಚಳ್ಳಕಾಯಿ ಪಲ್ಯಕ್ಕ. ಅರುಣ ಮೊದಲ ಅವನು ಮತ್ತೆ ಟೈಮ್ ಆಗೈತಿ, ಇನ್ನು ಹತ್ತು ನಿಮಿಷ ಅಷ್ಟ ಐತಿ. ಹಂಗಾಗಿ ಮೊದಲು ಅವ್ನು ಮಾಡಿ.
ಶೇಂಗಾ ಬೆಲ್ಲ ಅನ್ನೋದು.
ಎದಕ್ಕೆ ಸ್ಕೂಲಿಗೆ? ಸ್ಕೂಲಿಂದ ಬಂದಿನ ತಿನ್ನ ಶೇಂಗಾ ಬೆಲ್ಲ. ಸ್ಕೂಲಿಗೆ ಮೆಂತೆ ಬಾತ್ ಹಾಕಿ ನೋಡು, ಒಂದ್ ಸ್ವಲ್ಪ ಎಷ್ಟಾಗತ್ತ ಅಷ್ಟು ತಿಂದ್ ಬಾ. ಎಷ್ಟಾಗತ್ತ ಅಷ್ಟಲ್ಲ, ಫುಲ್ ಹಾಕಿ ನಾನು ಬಾಕ್ಸ್ ಸ್ವಲ್ಪ ಹಾಕಿನ, ಎಲ್ಲ ಖಾಲಿ ಮಾಡ್ಕೋಬಾರ್ದನ್ನ. ಮತ್ತೇನ ಬಾಳ ಹಾಕಿನ, ಎಲ್ಲ ಖಾಲಿ ಆಗಿರ್ಬೇಕು ನೋಡಿಲ್ಲ. ಮನೆಗೆ ಬಂದ ಪನಿಷ್ಮೆಂಟ್ ಕೊಡ್ತೀನಿ. ಸ್ವಲ್ಪ ಹಾಕಿನಿ, ಒಂದು ಅರ್ಧ ಚಮಚ ಅಷ್ಟ ಹಾಕಿನಿ, ಒಂದ್ ಚಮಚನೂ ಅಲ್ಲ. ಅದು ಬಾಕ್ಸ್ ಖಾಲಿ ಆಗಿರ್ಲಿಲ್ಲ ಅಂದ್ರ ಮನೆಗೆ ಬಂದಿದ್ ಗ್ಯಾರಂಟಿ ಪನಿಷ್ಮೆಂಟ್. ಹೆಂಗ್ ಪನಿಷ್ಮೆಂಟ್ ಕೊಡ್ತೀನಿ ನಂಗೆ ಗೊತ್ತಿಲ್ಲ, ಟಫ್ ಪನಿಷ್ಮೆಂಟ್ ಕೊಡ್ತೀನಿ. ಏನ ಈಸಿ ಆಗಿರೋದು ಕೊಡಲ್ಲ ಪನಿಷ್ಮೆಂಟ್, ಟಫ್ ಆಗಿರೋದು ಕೊಡ್ತೀನಿ. ಬಂತ ಆಟೋರಿನ ನೋಡ್ರಿ ಫ್ರೆಂಡ್ಸ್, ಮತ್ತೆ ಅರುಣದ್ದು ಯೂನಿಫಾರ್ಮ್ ಮತ್ತೆ ಚೇಂಜ್ ಆಯ್ತು. ಇವತ್ತು ಈ ಯೂನಿಫಾರ್ಮ್ ಹಾಕ್ಬೇಕು ಹಾಕ್ಬೇಕಿತ್ತು, ಆ ಯೂನಿಫಾರ್ಮ್ ಹಾಕ್ಬಿಟ್ಟಿನಿ. ಅರುಣ ನೆನಪು ಮಾಡಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಚಳಕಾಯಿ ಪಲ್ಯ ರೆಡಿ ಆಯಿತು. ಸೊ ಹಸ್ಬೆಂಡ್ ಬಾಕ್ಸಿಗೆ ಹಾಕಕ್ಕಂತೀನಿ. ಇಲ್ಲೇ ರೊಟ್ಟಿನೂ ಮಾಡಕ್ಕಂತೀನಿ ನೋಡ್ರಿ, ಹಂಚ್ಕಾಯಕ್ಕೆ ಇಟ್ಟೀನಿ. ಹಸ್ಬೆಂಡ್ ಪೂರ್ತಕ್ಕೆ ಈಗ ಎಷ್ಟು ಬೇಕು ಅಷ್ಟ ನಾದ್ಕೊಂಡು ಮಾಡಕ್ಕಂತೀನಿ. ಇನ್ನು ಇಲ್ಲೈತೆ ನೋಡ್ರಿ ಬಾಕಿ ಉಳಿದಿದ್ದ ಹಿಟ್ಟು, ಇನ್ನು ಹಿಂದಗಡೆ ಮಾಡ್ತೀನಿ. ರೆಡಿ ಆಗೈತಾ? ನಾನೈತ ಏನ್ ಮಾಡತ್ತ
ಇಂತ ನೋಡಿ.
ಇಲ್ಲಿ ಕೊಡೋದನ್ ಸೋನಕೇನು.
ಸ್ವಲ್ಪ ಕಾದ ನೋಡು.
ನೋಡ್ರಿ, ಹಸ್ಬೆಂಡ್ ರೊಟ್ಟಿ ರೆಡಿ ಆದವು. ಎರಡು ಇಟ್ಟಿ ನೋಡಿ ಸೌತೆಕಾಯಿ, ಮೆಂತ್ಯ ಸೊಪ್ಪು ಇಡ್ಲಿ. ಹ್ಮ್ ಆ ಸ್ಪೆಕ್ಸ್ ಹಾಕೊಂಡು ಗಾಡಿ ಮ್ಯಾಗ ಹೋಗವನ.
ಹ್ಞೂ
ಹ್ಮ್ ಗಾಳಿ ಹತ್ತತ್ತ ಅದಕ್ಕೆ. ತಗೊಂಡಿಂದ ಒಮ್ಮೆ ಅದನ್ನ ಗಾಡಿ ಮ್ಯಾಗ ಹಾಕೊಂಡು ಹೋಗೇ ಇಲ್ಲ.
ಹಾಕೊಂಡು ಹೋಗೀನಿ.
ಯಾವಾಗ ಹಾಕೊಂಡು ಹೋಗಿ?
ಈಗ ಒಮ್ಮೆ ಹೋಗೀನಿ, ಒಂದು ಹೋದ ತಿಂಗಳು ಹಾಕೊಂಡು ಹೋಗೀನಿ.
ಹ್ಮ್ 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 ಬಾಯ್. ನೋಡಲ್ಲ, ನಿಮ್ಮ ಪಪ್ಪ ಹೀರೋ ಆಗ್ಯಾರ ಗಾಗಲ್ ಹಾಕೊಂಡು. ಓಕೆ ಫ್ರೆಂಡ್ಸ್, ಈಗ ಹಸ್ಬೆಂಡ್ ಡ್ಯೂಟಿಗೆ ಹೋದ್ರು. ನನ್ನ ಅನ್ವಿತಾಗ ಆಕಿಗೂ ನಾಷ್ಟ ಹಾಕಿಡ್ತೀನಿ ಪ್ಲೇಟ್ಗೆ. ಸ್ನಾನ ಮಾಡ್ಕೊಂಡ್ ಬಂದ್ಲು. ನನಗೂ ಹೊಟ್ಟೆ ಹಸಿವು ಆಗ್ಬಿಟ್ಟೈತಿ ಆ್ಯಕ್ಚುಲಿ. ಈಗ ನಾನು ಫಸ್ಟ್ ಗಂಜಿ ಕುಡಿತೀನಿ, ಆಕಿಗೆ ಗಾರಿಟ್ಟು ಸ್ವಲ್ಪ ಹೊಟ್ಟಿಗೆ ಸಮಾಧಾನ ಆಗುತ್ತೆ. ಅನ್ವಿತಾ, ಹಾಕಿ ನೋಡಿ ನಾಷ್ಟ. ನಿನಗೆ ಸ್ಕೂಲಿಗೆ ಮೆಂತೆ ಭಾತ್ ಹಾಕ್ಲಿನ ರೊಟ್ಟಿ ಹಾಕ್ಲೆ?
ಯಾವ ಪಲ್ಯ?
ಚಳ್ಳರ್ಕಾಯಿ
ತೋರಿಸು ಪಲ್ಯ.
ಪಲ್ಯ ನೋಡ್ಕ್ಯಾಟ ನೀನು ವಯಸ್ಸು ನೀನು ಮಸ್ತ್ ಆಗಿರ್ತೈತೆ ಅನ್ವಿತಾ.
ಬ್ಯಾಡ. ಅನ್ನ.
ಟೇಸ್ಟ್ ಮಾಡಿದ ನೀ ಬಿಡ್ದನ, ನೀನ ಊಟ ಖಾಲಿ ಮಾಡ್ತಿ.
ಅನ್ನ.
ಸ್ಕೂಲಿಗೆ ರೊಟ್ಟಿ ಒಯ್ಯಿ, ರೊಟ್ಟಿ ಮಾಡ್ತೀನಿ. ಹೆಂಗಿದ್ರು ರೊಟ್ಟಿ ಮಾಡಕತ್ತೀನಿ ಇವತ್ತು ಮುಂದ್ ಮುಂಜಾನೆ. ಮಾಡಿದ ದಿನ ಒಯ್ಬೇಕು, ಮಾಡ್ಲಾರ ದಿನ ಒಯ್ದು ಇದ್ದರ್ತೈತಿ ರೈಸ್.
ಇದು ಲಿಂಬೆ ಅನ್ನ.
ಅದಕ್ಕೆ ನಿಂಬೆ ಅನ್ನ. ಈಗ ಮತ್ತು ಅನ್ವಿತಾಗೂ ಎರಡು ರೊಟ್ಟಿ ಮಾಡಿದೆ. ಹಸ್ಬೆಂಡ್ ಪೂರ್ತಿ ಕಷ್ಟ ಮಾಡಿದ್ದೆ ನಾನು. ಆಕೆಗೆ ರೊಟ್ಟಿನ ಹಾಕಿದ್ರೆ ಆಯ್ತು ಲಂಚ್ಗೆ ಅಂಥೇಳಿ. ಅದು ಇವು ಎರಡ ರೊಟ್ಟಿ ಮಾಡೀನಿ. ಎರಡು ರೊಟ್ಟಿ ತಿಂದು ಬರತನ ನಾಯಕ್ ಅಂತಾರ, ಅದ್ರಾಗ ಒಂದೆರಡು ಪೀಸ್ ಉಳಿಸ್ಕೊಂಡ್ ಬಂದಿರ್ತಾರ. ಸೊ ಈಗ ಅನ್ವಿತ ಲಂಚ್ ಬಾಕ್ಸ್ ರೆಡಿ ಆಯಿತು.
ರೆಡಿ ಅನ್ವಿತಾ? ಹಚ್ಕೊಂಡು ಕುಂಕುಮ ಜಲ್ದಿ ರೆಡಿ ಆಗಿ ಟೈಮ್ ಆತು. ದೇವ್ರ ದೀಪ ಹಚ್ಚಲಿಲ್ಲ ನೀನು. ಈಗ ನೋಡ್ರಿ, ಅನ್ವಿತಾ ನಾಷ್ಟ ಮಾಡಿದ್ಲು, ಸ್ಕೂಲಿಗೆ ರೆಡಿ ಆದ್ಲು, ಲಂಚ್ ಬಾಕ್ಸ್ನು ರೆಡಿ ಆಗೈತಿ.
ಹೊಸ ಗಂಧ ಹಚ್ಕೊಂಡೆ.
ಹೊಸ ಗಂಧ ಹಚ್ಕೊಂಡಾಳ ಆಕಿಗೇನೋ ಇವತ್ತು ಸ್ಪೆಷಲ್ ಆಕಿಗೆ ಇವತ್ತು. ಎರಡು ಹೊಸದ ಹಚ್ಕೊಂಡೇನ? ವೈಟ್ ಇತ್ತಲ್ಲ ಹಳೇದು,
ಎರಡೂನು ಹೊಸ ಹಚ್ಕೊಂಡೆ.
ಎರಡೂನು ಹೊಸದ ಹಚ್ಕೊಂಡ್ ಹಳೇದ್ ಬಿಟ್ಬಿಟ್ಟು ಅಲ್ಲ. ಕಾಫಿ ಕಲರ್ ಐತಲ್ಲ, ಅದೊಂದ ಹಚ್ಕೊಂಡು ಹಳೇದು ವೈಟ್ ಯೂಸ್ ಮಾಡ್ಬೇಕು ಫಸ್ಟ್, ಅದನ್ನ ಖಾಲಿ ಮಾಡ್ಬೇಕು. ಮತ್ತೆ ಎಲ್ಲಿ ತಗೊಂಬರೋದು ಅಂತಂದು ಅಲ್ಲೇ ಇತ್ತು ಕಣ್ಣಿಗೆ ಕಂಡೈತೆ ಅಂತ ತಗೊಂಬಂದ್ರ ಹಳೇದು ಬಿಟ್ಟು
ಬ್ಲ್ಯಾಕ್ ಕಲರ್ ಅನ್ನು ತಗೊಂಡೆ.
ಬ್ಲ್ಯಾಕ್ ಕಲರ್ ಇದು ತರ್ತಿದ್ದೆ ಅಂತಂದು ಹೇಳಿದ್ನಿಲ್ಲ. ದೀಪ ಸ್ವಲ್ಪ ಸಣ್ಣ ಮಾಡು, ಜಲ್ದಿನ ಖಾಲಿ ಆಗುತ್ತೆ ಅನ್ನಿ. ಅಷ್ಟ ಉದ್ದುದ್ದು ದೀಪ ಸ್ವಲ್ಪ ಕಡ್ಡಿ ತಗೊಂಡ್ ತಳ ಕೇಳಿ ಅದನ್ನ ದೀಪದ ಕಡ್ಡಿ ತಗೊಂಡ್ ಸ್ವಲ್ಪ ಹಗುರ್ಕ ತಳಕ್ ಸರ್ಸು,
ಹೆಂಗ ಹಿಂಗ
ಸ್ವಲ್ಪ ಮೆಲ್ಲಗ ಸರ್ಸ್ಬೇಕು.
ಇಷ್ಟ
ಹ್ಮ್ ಸಾಕು. ಅಷ್ಟ್ ಮ್ಯಾಕ್ ಎಳಿಬಾರ್ದು ಅಂತ ಹೇಳಿದ್ನಿಲ್ಲ.
ಇಷ್ಟ
ಹ್ಮ್ ಓಕೆ.
ಇಷ್ಟು ಸಣ್ಣ ದೀಪ
ಮತ್ತ ಅಷ್ಟ್ ಸಣ್ಣಾಗ ಹಚ್ಬೇಕು. ಇಷ್ಟು ಉದ್ದಗ ಬತ್ತಿ ಹಿರಿದು ಹಚ್ತಾರ ಯಾರ ದೀಪ? ಸೀದಾ ಹಿಡಿಯದನ್ನ ಉದಿನ ಕಡ್ಡಿ. ಹಾ ಹಂಗ
ಮಾಮ ಹೆಂಗ್ ಹಿಡಿತಾನ?
ಅಷ್ಟು ಸುಟ್ಕೊಂಡ್ ಹೋಗ್ಬಿಡ್ತದ. ಹ್ಮ್ ಹತ್ತಿರದ ಆಫ್ ಮಾಡ. ಹ್ಮ್ ಇವತ್ ನೋಡ್ರಿ ಅನ್ವಿತಾ ಯಾವ ಪರಿ ದೊಡ್ಡದ ರಂಗೋಲಿ ಹಾಕ್ಯಾಳ. ಇಷ್ಟು ದೊಡ್ಡ ದೊಡ್ಡ ಹಾಕ್ಬೇಡ ಅನ್ನೇನಿಲ್ಲ ಅನ್ವಿತಾ, ಸಣ್ಣ ಸಣ್ಣ ಕ್ಯೂಟಾಗಿ ಹಾಕ್ಬೇಕು.
ಚಲೋನಾಗಿಲ್ಲ, ಚಲೋ ಚಲೋನಾಗಿಲ್ಲ. ನಾ ಪುಡಿಲೆ ಹಾಕಿದ್ದನ ಚಲೋ ಹಾಕಿದ್ದಿ.
ಹ್ಮ್ ಪುಡಿ ರಂಗೋಲಿ ಪುಡಿ ಖಾಲಿ ಆಗೈತಲ್ಲ, ತರಿಸ್ಬೇಕು ನೋಡ್ರಿ. ಮತ್ತೆ ತಪ್ಪಿಸ್ನ ಹಾಕಕ್ಕಂತೀವಿ, ರಂಗೋಲಿ ಪುಡಿ ಖಾಲಿ ಆಗೈತಿ. ಇವತ್ತು ನೋಡ್ರಿ ಎಂತದ್ ಹಾಕ್ಯಾಳ ಅನ್ವಿತಾ ರಂಗೋಲಿ. ಈಗ ಅನ್ವಿತಾನು ಸ್ಕೂಲಿಗೆ ಹೋದ್ಲು ನೋಡ್ರಿ, ತಮ್ಮ ಕಳ್ಸಿ ಬರಕಂತೇಳಿ ಹೋಗ್ಯಾನ. ಇನ್ನೂ ಕಾಲೇಜ್ಗೆ ಹೋಗಿದ್ದಿಲ್ಲ ತಮ್ಮ ಇವತ್ತು, ಮನ್ಯಾಗನ ಏನ ಇದ್ದ. ಸೊ ನಿನ್ನ ಕಳ್ಸ್ಬಿಟ್ ಬಾ ಇವತ್ತು ಅಂತಂದು ಹೇಳ್ದೆ, ಹೋಗ್ಯಾನ. ನಾನು ಇನ್ನು ರೊಟ್ಟಿ ಮಾಡ್ತೀನಿ, ಇನ್ನೂ ರೊಟ್ಟಿ ಇಟ್ಟೈತಲ್ಲ ಇಲ್ಲಿ ನನ್ನ ಪಾಲಿಂದ ಇಲ್ಲ ಕುಂತೈತೆ ನೋಡ್ರಿ. ಸೊ ಅದ್ ನಾದ್ಕೊಂಡು ಮಾಡ್ತೀನಿ. ಯಾರ್ಯಾರಿಗೆ ಎಷ್ಟೆಷ್ಟು ರೊಟ್ಟಿ ಬೇಕೋ ಸೊ ಅಷ್ಟಷ್ಟು ನಾದ್ಕೊಂಡು ಮಾಡಿ ಅವ್ರನ್ನ ಮುಂದಕ್ಕೆ ಸಾಕ್ಸಿನಿ. ಸೊ ಇನ್ನು ಉಳಿದಿದ್ದ ಕೆಲಸಗಳನ್ನ ಮಾಡಬೇಕು. ಮೊಬೈಲ್ನಾಗೂ ಬ್ಯಾಟ್ರಿ ಖಾಲಿ ಆಗೈತಿ, ಈಗ ಡೌನ್ ಆಗೈತಿ. ಸೊ ಅದನ್ನೀಗ ಚಾರ್ಜ್ ಹಾಕ್ಬಿಟ್ಟು ಕೆಲಸಗಳನ್ನ ಮಾಡ್ಕೊತೀನಿ. ಇನ್ನು ತಮ್ಮ ಕಾಲೇಜ್ ಹೋಗ್ಕೊನ ಏನು ಮಾಡ್ತಾನೋ ಗೊತ್ತಿಲ್ಲ, ಮೇ ಬಿ ಹೋಗ್ಬೋದು ಅಂತ ಅನ್ಕೊಂತೀನಿ. ಒಂದೊಂದಿನ ದೌಡ್ ಹೊಕ್ಕೋನ, ಒಂದೊಂದಿನ ಲೇಟಾಗಿ ಹೊಕ್ಕನ. ಇವತ್ತು ಮೇ ಬಿ ಲೇಟಾಗಿ ಹೋಗ್ಬೋದು. ಸೊ ನಾಷ್ಟ ಅಂತೂ ರೆಡಿ ಐತಿ, ರೊಟ್ಟಿ ಪಲ್ಯ ಎಲ್ಲ ಆಗೈತಿ, ಮೆಂತೆ ಬಾತುನ ಆಗೈತಿ. ಯಾವ್ದು ಇಷ್ಟ ಬರ್ತದ ಅದನ್ನ ತಿಂದು ಹೋಗ್ತಾರ. ಆ್ಯಕ್ಚುಲಿ ಮಾರ್ನಿಂಗ್ ಟೈಮ್ನಾಗ ಏನಾದರೂ ಸ್ಪೆಷಲ್ ನಾಷ್ಟ ಇರಬೇಕು ನಮಗೆ. ನನಗಾತು, ಅನ್ವಿತಾಗಾತು, ಅರಿಣಗಾತು ಎಲ್ಲ ಇಷ್ಟಪಟ್ಟು ತಿಂತೀವಿ. ತಮ್ಮ ಯಾವ್ದಿದ್ರು ತಿಂತಾನ, ಅವಾಗೇನು ಇದ ಬೇಕು ಇದ ಬೇಕು ಅಂತೇನಿಲ್ಲ. ಇನ್ನು ಹಸ್ಬೆಂಡ್ ಅವರು ಡಯಟ್ ಫುಡ್ನ ಫಾಲೋ ಮಾಡ್ತಾರೆ. ಮಾರ್ನಿಂಗ್ ಟೈಮ್ನಾಗ ಅವ್ರಿಗೆ ನಾಷ್ಟ ಬೇಕು, ರೊಟ್ಟಿ ಬೇಕು ಅನ್ನಂಗಿಲ್ಲ. ಮಧ್ಯಾಹ್ನ ನೈಟು ಈ ಥರ ರೊಟ್ಟಿ ಮುದ್ದೆ ಇದ್ರೆ ಅವ್ರಿಗೆ ಲೈಕ್ ಆಕೈತಿ. ಸೊ ನಮಗೆ ಬಿಸಿ ಬಿಸಿ ನಾಷ್ಟ ಇರಬೇಕು ಮುಂಜಾನೆ. ನಮ್ಗೆ ನೋಡ್ರಿ ಮುಂಜಾನೆ ಟೈಮ್ನಾಗ ನಾಷ್ಟ ಇರಬೇಕು. ಯಾಕಂತಂದ್ರ ಮುಂಜಾನೆ ರೊಟ್ಟಿ ತಿಂದ್ವಿ ಅಂತಂದ್ರ ಮೂರೂ ಟೈಮ್ನ ರೊಟ್ಟಿ ಆಗಿಬಿಡ್ತೈತಿ. ಬರೀ ರೊಟ್ಟಿ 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 ಅಂತ ಅನಸ್ತೈತಿ, ಏನು ಸ್ಪೆಷಲ್ ಅನ್ಸಂಗಿಲ್ಲ. ಸೊ ಹಾಗಾಗಿ ಸ್ವಲ್ಪ ಮಾರ್ನಿಂಗ್ ಟೈಮ್ನಾಗ ಸ್ವಲ್ಪ ನಾಷ್ಟ ಇರಬೇಕು ಅಂತೇಳಿ ಅನಿಸ್ತೈತಿ. ಸೊ ಓಕೆ ಫ್ರೆಂಡ್ಸ್, ಈಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆನಂತರ ನಿಮ್ಗೆ ಸಿಗ್ತೀನಿ. ನಿಮಗೂ ಎಲ್ಲರಿಗೂ ಇದೇ ರೀತಿ ರೂಢಿ ಐತೆ ಏನಂತ ಕಮೆಂಟ್ ಮಾಡಿ ಹೇಳ್ರಿ. ಆಲ್ಮೋಸ್ಟ್ ಎಲ್ಲ ವ್ಯೂವರ್ಸ್ಗೂ ಮಾರ್ನಿಂಗ್ ಟೈಮ್ನಾಗ ಏನಾದ್ರು ಸ್ಪೆಷಲ್ ನಾಷ್ಟ ಇದ್ರನ ಇಷ್ಟಪಡ್ತಾರ ಅಂತ ಹೇಳಿ ಅನ್ಕೊಂತೀನಿ ನಂತರನ. ಸೊ ಯಾರಾದ್ರೂ ಇದ್ರ ಕಮೆಂಟ್ ಮಾಡಿ ಹೇಳ್ರಿ.
ಎಳ್ನೀರು ಕುಡಿ.
ಚಂದ ಕಡೆಗೆ ಸೀದಾ ಬಗ್ಸೋದ್ ಬಿಟ್ಟು
ಇವು ಇಲ್ಲಿ
ಎಳ್ನೀರ್ ಐತನ ಇದು ಕಾಯಿ ತೊಗರಿ.
ಇಲ್ಲ, ಗಂಜಿಲ್ಲ, ಚಲೋ ಅದ ಕಾಯಿ.
ಹ್ಮ್
ಹ್ಮ್ ಇವತ್ತ ಇದು ಕುಸುಬಿ ಎಣ್ಣೆ.
ಏನಣ್ಣ ತೊಗೊಂಬಂದಿರಲಿ ಇವತ್ತ? ಹ್ಮ್ ಯೆಲ್ಲೋ ಕಲರ್ ಐತಲ್ಲ ಇದು.
ಹ್ಮ್ ಇದು ಶೇಂಗಾದ ಎಣ್ಣೆ,
ಹ್ಮ್
ಆರ್ಗ್ಯಾನಿಕ್.
ಹ್ಮ್ ಶೇಂಗಾ ಎಣ್ಣೆ, ಕುಷ್ಬೆ ಎಣ್ಣೆ.
ಹ್ಮ್ ಇದು ಬೆಲ್ಲದ ಕಾಚ್ ಅಂತ,
ಹ್ಮ್ ಹ್ಮ್
ಬೆಲ್ಲದ ಕಾಚ,
ಹ್ಮ್
ಆರ್ಗ್ಯಾನಿಕ್.
ಅದು ಬೆಲ್ಲ ತಗೊಂಡಿರಲ್ಲ
ಇವು ಬೆಲ್ಲ, ಇದು ಬೆಲ್ಲ ತೊಗೊಂಡಿನಿ, ಆರ್ಗ್ಯಾನಿಕ್ ಬೆಲ್ಲ ಎರಡು ಕೆಜಿ ತೊಗೊಂಡಿನಿ. ಇಲ್ಲಿ ಹೆಂಗಾರ ಗಾಣ ತೊಗೊಂಬರ್ತಿದ್ದೆ
ಮೊನ್ನೆರ ತಗೊಂಬಂದಿತ್ತಲ್ಲ, ಇನ್ನೂ ಎಷ್ಟು ಬಂದೈತೆ ಡಬ್ಬಿ ತುಂಬಾ
ಐತಿ. ಅವರು ಹತ್ತು ವರ್ಷದಿಂದ ಅವರು ಹೊಲಕ್ಕ ಆ ರಾಸಾಯನಿಕ ಗೊಬ್ಬರ ಹಾಕಿಲ್ಲ ಅಂದ್ರು.
ಹ್ಮ್
ನೀವು ಇಲ್ಲಿ ನಮ್ಮೂರ ಎಲ್ಲಿ ಬೇಕಾದಲ್ಲಿ ಕೇಳ್ರಿ, ನಾವು ರಾಸಾಯನಿಕ ಗೊಬ್ಬರ ಹಾಕೋದ್ ಬಿಟ್ಟಿವಿ, ಆದ್ರ ನಾವು ಹೊರಗಿನ ಕಬ್ಬು ತಗೊಂಡು ಮಾಡಿ ನೀವು ನೀವು ಕೊಡಾಕತ್ತಿಲ್ಲ, ನಮ್ಗೆ ಸ್ವಂತ ಹೊಲದ್ದು ಮಾಡಿ ಕೊಡಾಕತ್ತೀವ್ರಿ.
ಹ್ಮ್ ಹ್ಮ್
ಇದು ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ರೀ, ಮತ್ತೆ ಯಾವ್ದು ಏನು ಮಿಕ್ಸ್ ಮಾಡಿಲ್ಲ ಅಂದ್ರ.
ಹ್ಮ್ ಹ್ಮ್
ಅದಕ್ಕೆ ಒಂದಿಷ್ಟು ತೊಗೊಂಬನ್ನಿ.
ಮತ್ ಮನ್ಯಾಗ ನೀ ಆರ್ಗಾನಿಕ್ ಬೆಲ್ಲ ತರ್ತೀಯಲ್ಲ ಮಾರ್ಕೆಟ್ನಾಗ, ಅದು ಇದಕ್ಕಿಂತ ಸ್ವಲ್ಪ ಕಪ್ಪ ಐತಿ ನೋಡಿದ್ರ.
ಹ್ಮ್ ಕಪ್ಪ ಐತಲ್ಲ ಅವರು, ಆದ್ರೂ ಅದ್ರಾಗ ಮಿಕ್ಸ್ ಇರ್ತದೆ. ನಮ್ಮ ಮ್ಯಾಗ ನೀವು ನೀವು ಇಲ್ಲಿ ನಮ್ಮ ಊರಾಗ ಎಲ್ಲೇ ಕೇಳ್ಕೊಂಬರ್ರಿ ನೀವು, ನಮ್ದು ಡೂಪ್ಲಿಕೇಟ್ ಐತಂದ್ರೆ ನಿಮ್ಗೆ ಫ್ರೀ ಕೊಡ್ತೀನಿ ಅಂತಂದ್ರು ಅವ್ರು.
ಹ್ಮ್
ಆಯ್ತು ಕೊಡಂತ ತೊಗೊಂಬನ್ನಿ.
ಹ್ಮ್ ಹ್ಮ್
ಇದು ಇವ ಇವು ಇವನು ಅವರ ಗಾಣದ ಮಷಿನ್ ಐತೆ ಅವ್ರದ್ದು, ಶೇಂಗಾದ ಎಣ್ಣೆ ಮತ್ತು ಕುಸುಬಿ ಎಣ್ಣೆ.
ಹ್ಮ್ ಖುಷ್ಬಿ ಎಣ್ಣೆ,
ಇವು ಒಂದೊಂದು ಒಂದೊಂದು ಲೀಟ್ರ್ ತೊಗೊಂಬಂದೆ.
ಖುಷ್ಬಿ ಎಣ್ಣೆ ಖಾಲಿ ಆಗೈತಿ,
ಇದು
ಸ್ವಲ್ಪ ಅಷ್ಟ ಐತಿ, ಇನ್ನೊಂದ್ ಎರಡು ದಿನ ಆಗೋಷ್ಟು.
ಇದು ಇಲ್ಲಿ ಎರಡ್ನೂರು, ಎರಡ್ನೂರ ಇಪ್ಪತ್ತು, ಎರಡ್ನೂರ ಐವತ್ತು ರೂಪಾಯಿಗೆ ಲೀಟ್ರ್ ಕೊಡ್ತಾರ.
ಕೆಜಿ ಲೀಟ್ರ್
ಅವರು ಮುನ್ನೂರ ಮೂವತ್ತು ರೂಪಾಯಿ.
ರೇಟ್ ಜಾಸ್ತಿ.
ಹ್ಮ್
ಜಾಸ್ತಿ ಆತಲ್ಲ, ಇಲ್ಲಿ ನೂರು ರೂಪಾಯಿ ಬ್ಯಾಂಕ್ ಆತು.
ಹ್ಮ್ ಮತ್ತೆ ಎಲ್ಲಿ ಲೆಕ್ಕ ಹಾಕಲ್ಲ. ಈ ಶೇಂಗಾ ಹೆಂಗ್ ಎಷ್ಟು ಕೆಜಿ ಅದಾವ? ಕೆಜಿಗೆ ಎಷ್ಟೈತಿ?
ಎಷ್ಟೈತಿ
ನೂರ ಇಪ್ಪತ್ತು ನೂರ ಮೂವತ್ತು ರೂಪಾಯಿ ಶೇಂಗಾ ಅದ, ಶೇಂಗಾ ಕಾಳು.
ಕಾಳದು?
ಅವು ಮೂರು ಕಿಲೋ ಹಾಕಿದಾಗ ಒಂದ್ ಕಿಲೋ ಶೇಂಗಾದ ಎಣ್ಣೆ ಬರುತ್ತೆ.
ಹ್ಮ್ ಮೂರು ಕಿಲೋ ಹಾಕಿದಾಗ ಒಂದು ಅಲ್ಲೇ ಮುನ್ನೂರ ಅರವತ್ತು ಆತು.
ಒಂದ್ ಕಿಲೋ ಶೇಂಗಾದ ಎಣ್ಣೆ ಬರುತ್ತೆ. ಮತ್ತೆ ಆಕ್ಚುಲಿ ಅಂದ್ರೆ ಮುನ್ನೂರ ಇದ ಪ್ಯೂರ್ ಏನ ಅದು.
ಹ್ಮ್ ಹ್ಮ್
ನಾವು ಎರಡ್ನೂರು ಎರಡ್ನೂರ ಐವತ್ತು ರೂಪಾಯಿ ಶೇಂಗಾದ ಎಣ್ಣೆ ಪ್ಯಾಕೆಟ್ ಡಬಲ್ ಫಿಲ್ಟರ್ ಅಂತ ಕೊಡ್ತಾರಲ್ಲ, ಅದು ಡೂಪ್ಲಿಕೇಟನ.
ಎಲ್ಲ ಕಡೆನೂ ಮೋಸನ.
ಬೆಲ್ಲದ ಕಾಕಂತಾರಲ್ಲ, ಇದ ಇದನ್ನ ರೊಟ್ಟ್ಯಾಗ ಚಪಾತಿ ಒಳಗ
ಇದನ್ನೇನ್ ಮಾಡೋದು? ಹ್ಮ್
ಜೇನುತುಪ್ಪ ತರ ಹಾಕೊಂಡ್ ತಿನ್ನೋದು.
ಜೋನಿ ಬೆಲ್ಲ,
ಹ್ಮ್
ಲಿಕ್ವೈಡ್ ಜಿಂಜರಿ.
ಕುಡಿಲಿ ಕುಡಿಲಿ.
ಈಗ ನಾವು ಬೆಲ್ಲನ ಕಾಸ್ತೀವಲ್ಲ, ಅದಕ್ಕ ಬೆಲ್ಲಕ್ಕನ ಒಂದ್ ತಟ್ಟು ಹನಿ ನೀರ್ ಹಾಕಿ ಕಾಸ, ಅದು ಹಿಂಗಾಗತ್ತ.
ಹಾ ಇಲ್ಲ, ಅದ ಬೇರೆ ಇದ ಬೇರೆ ನೋಡು.
ಹಾ
ಹಂಗೆ ನೋಡು ವಾಸನೆ.
ಜೇನುತುಪ್ಪದ ಗತೆ ಐತಿ. ಚೂರ್ ಹಾಕ್ ಬಾಳ್ ಬೇಡ. ಹ್ಮ್ ಹ್ಮ್ ಸಾಕು ಸಾಕು. ಬೆಲ್ಲ ನೀರು ಏನ
ಹ್ಮ್ ಹ್ಮ್ ಜೇನುತುಪ್ಪ.
ಜೇನುತುಪ್ಪನೂ ಅಲ್ಲ, ಸೇಮ್ ಬೆಲ್ಲ ತಿಂದಂಗ ಹಾಕಂದೈತಿ.
ಹ್ಮ್ ಹ್ಮ್
ಇಷ್ಟೆಲ್ಲ ಹೊತ್ಕೊಂಬಂದ್ರಿ ಇವತ್ತು ಡ್ಯೂಟಿಯಿಂದ ಬರ್ಬೇಕಾದ್ರ.
ಹ್ಮ್
ಬೆಲ್ಲ, ಎಣ್ಣೆ, ಎಳ್ನೀರು, ಜೋನಿ ಬೆಲ್ಲ,
ಹ್ಮ್ ಹ್ಮ್ ಇಷ್ಟಕ್ಕೆ ಇದು ಎಳ್ನೀರ್ ಬಿಟ್ಟು
ಬೆಲ್ಲದ ಪಾಕನ ನೋಡ್ರಿ ಇದು. ಬೆಲ್ಲ ಏನು ಕಾಸಿ ಸ್ವಲ್ಪ ತಾರಿನ ಗಟ್ಟಿ ಆಗತ್ತಲ್ಲ, ಸೇಮ್ ಹಂಗ ಐತಿ, ಬೆಲ್ಲದ ಪಾಕದ ಗತೆ ಐತಿ.
ಹ್ಮ್
ಇನ್ಯಾಕ್ ತೊಂಬರಕ್ ಹೋದಿ? ಎಣ್ಣೆ ಬೆಲ್ಲ ಹಾಕಿರ್ಬೇಕಿಲ್ಲ.
ನೋಡೋಣ, ಒಮ್ಮೆ ಅದು ತಿಂದಿಲ್ಲ ಅಂತೇಳಿ.
ನೀವು ಒಮ್ಮೆ ಆ ಟೇಸ್ಟ್ ಮಾಡಿಲ್ಲ, ಸೇಮ್ ಬೆಲ್ಲದ ಪಾಕದ ಗತೆ ಐತಿ.
ಆ ಅದು ಮನೆದ ಊಟ ಚೆಲ್ಲಿ ಬಿಟ್ಟಿನಿ ಅಂದೇನ.
ಎಲ್ಲ ಐತಲ್ಲ, ಏನ್ ಚಲ್ ಬಿಟ್ರಿ? ಏನ್ ಚಲಿ ನಾನು? ಏನೋ ಚಲಿಲ್ಲ ನಾನು.
ಸಕ್ಕರೆ ಪಾಕ ಆಯ್ತನ?
ಐತಲ್ಲ ಅಲ್ಲಿ. ಹಾ
ಹ್ಮ್.
ಎಲ್ಲೈತೆ?
ಐತಲ್ಲ ಬಟ್ಟಲ್ದಾಗ. ಓಕೆ ಫ್ರೆಂಡ್ಸ್, ಈಗ ನೈಟ್ ವ್ಲಾಗ್ನ ಕಂಟಿನ್ಯೂ ಮಾಡಕಂತೀನಿ ನೋಡ್ರಿ. ವ್ಲಾಗ್ ಮಾಡಕ್ಕನ ಆಗಿಲ್ಲ. ಸೊ ಈಗ ನೋಡ್ರಿ, ಮೂರು ಕಮರ್ ಪಟನ ರೆಡಿ ಮಾಡಿದೆ. ಬಟ್ಟೆಯಲ್ಲಿ ಸ್ಟಿಚ್ ಮಾಡಿರೋದು, ಲೇಸ್ ಅದು ಹಾಕಿ. ಸೊ ನೋಡ್ತಾ ಇರ್ಬೋದು, ಈ ಥರ ಸ್ಟಿಚ್ ಮಾಡೀನಿ. ಮೂರು ಟೋಟಲ್ ಸೇಮ್ ಸೊಂಟದ ಪಟ್ಟಿನ ರೆಡಿ ಮಾಡೇನಿ. ಬ್ಯಾಕ್ ಕ್ಯಾಮ್ರಾಗ ತೋರಿಸ್ತೀನಿ ಬರ್ರಿ, ಅಂದ್ರೆ ನೀಟಾಗಿ ಕಾಣಿಸ್ತೈತಿ. ಅನ್ವಿತನ ಈಗ ಊಟ ಮಾಡಕ್ಕಂತ. ಸೊ ನಂದು ಈಗ ಸ್ಟಿಚ್ ಮಾಡೋದು ಮುಗೀತು. ಊಟ ಮಾಡಿಂದ ಟೈಮ್ ಉಳಿದ್ರ ಎಡಿಟಿಂಗ್ ಅದು ಮಾಡಿ ಉಳಿದ್ರ ನೆಕ್ಸ್ಟ್ ಸ್ಟಿಚ್ ಮಾಡೋಣ ಅಂತ ಅನ್ಕೊಂಡೇನಿ. ಏನೇನಾಕೈತಿ ಅನ್ನೋ ಗೊತ್ತಿಲ್ಲ. ಹಸ್ಬೆಂಡು ಊಟ ಆಗೈತಿ. ಸೊ ನಾನು ಈಗ ಊಟ ಮಾಡ್ತೀನಿ. ಸೊ ಬರ್ರಿ, ಸೊಂಟದ ಪಟ್ಟಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈ ರೀತಿ ಸ್ಟಿಚ್ ಮಾಡೀನಿ ಲೇಸಿಂದ ಸೊಂಟದ ಪಟ್ಟಿ. ನೋಡ್ತಾ ಇರ್ಬೋದು, ಮಸ್ತ್ ಆಗ್ಯಾವ ಅಂತ ಹೇಳ್ಬೋದು. ಸ್ಯಾರಿ ಮೇಲೆ ವೇರ್ ಮಾಡೋದಕ್ಕೆ ಚೆನ್ನಾಗಿರ್ತೈತಿ. ಸೇಮ್ ಮೂರು ಸ್ಟಿಚ್ ಮಾಡೀನಿ. ಸೊ ಹೆಂಗಾಗ್ಯಾವ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮಸ್ತ್ ಆಗ್ಯಾವ, ನಂಗಂತೂ ಇಷ್ಟ ಆಯಿತು.
ಸೊ ಓಕೆ ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ ಅಂತ. ಬೆಳಗ್ಗೆ ಮಾಡಿರೋಂತಹ ರೊಟ್ಟಿ ಹಾಗೆ ಚಳ್ಳರಕಾಯಿ ಪಲ್ಯ, ಚೂರೇ ಚೂರು ಮೆಂತ್ಯ ಸೊಪ್ಪು, ಭಾಳ ಇದ್ದಿದ್ದಿಲ್ಲ, ಇಷ್ಟ ಇತ್ತು. ಮತ್ತು ಸೌತೆಕಾಯಿ, ಇದು ಆಮ್ಲೆಟು. ಓಕೆ ಫ್ರೆಂಡ್ಸ್, ಇವತ್ತು ನಮ್ಮ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಕ್ಕಂತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.